ನಮ್ಮ karnataka Tulu Sahitya Academy ಅಂಚೆನೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಉಪ್ಪುನಂಚಿನ karnataka ಬ್ಯಾರಿ ಸಾಹಿತ್ಯ ಅಕಾಡೆಮಿ ಅಂಚೆನೆ karnataka ಕೊಂಕಣಿ ಸಾಹಿತ್ಯ ಅಕಾಡೆಮಿ ಉಂದೆಕ್ ಮಾತ ಕಳೆದ ಲಾಸ್ಟ್ ಮಾರ್ಚಿಡೆ ನಮ್ಮ ಅಧ್ಯಕ್ಷರು ಬೊಕ್ಕ ಮೆಂಬರ್ಸ್ನ ಸರ್ಕಾರದ ಘೋಷಣೆ ಮಲ್ತಿತ್ತಂಡು. ಆಂಡ ಅವೇ ದಿನ ನೀತಿ ಸಂಹಿತೆ, ಚುನಾವಣಾ ನೀತಿ ಸಂಹಿತೆ ಜಾರಿ ಬತ್ತಿನ ಹಿನ್ನೆಲೆಡ್ ನಮ್ಮ ಅಧ್ಯಕ್ಷರನಕಲೆಗ್ ಬೊಕ್ಕ ಮೆಂಬರ್ಸ್ನಕಲೆಗ್ ಪದಗ್ರಹಣ ಮಲ್ಪ ಒಂದು ಅಧ್ಯಕ್ಷ ಸ್ಥಾನ ದೆತೊನ್ರೆಗ್ ಸಾಧ್ಯ ಆತಿಜಿ. ಇನಿ ನೀತಿ ಸಂಹಿತೆ ಮಾತ ಮುಗಿದ್ ನಮ್ಮ ನಿರ್ದೇಶನಾಲಯದ ಸೂಚನೆ ಕೊಡ್ತೇರು ಪದಗ್ರಹ ಒಂದೇನ ಅಧ್ಯಕ್ಷ ಸ್ಥಾನನ ದೆತೊನೊಲಿ ಪಂಡಂದು. ಅಂಚೆನೆ ಎಂಕಲ್ನ ತುಳು ಸಾಹಿತ್ಯ ಅಕಾಡೆಮಿದ ಅಧ್ಯಕ್ಷರಾಯಿನಂಚಿನ ಶ್ರೀಯುತ ತಾರಾನಾಥ್ ಗಟ್ಟಿ ಸರ್ ಉಲ್ಲೇರು, ಅರೆಗೆ ಯಾನ್ ಅಕಾಡೆಮಿದ ಪರವಾದ ಅಭಿನಂದನೆ ಸಲ್ಲಿಸಾವೊಂದುಲ್ಲೆ.
ಮಾತಾ ತುಳುವ ಬಂಧುಲೆಗ್ ಯಾನ್ ಈ ಪೊರ್ತು ವಿನಯಪೂರ್ವಕವಾದ ಕೈ ಮುಗಿದು ನಿಕಲ್ಡ ನಟ್ಟೊನ್ನಿ ಪಂಡ, karnataka Tulu Sahitya Academyದ ಈ ಒಂಜಿ ಗುರುಕರ್ಮೆ ಒಂಜಿ ತುಳುತ ಚಾಕರಿ ಮನ್ಪುನ ಒಂಜಿ ಅವಕಾಶ karnataka ಸರ್ಕಾರ ಮಾನ್ಯ ಮುಖ್ಯಮಂತ್ರಿಲಾಯನ ಸಿದ್ದರಾಮಯ್ಯರು ಬೊಕ್ಕ ಅಂಚನೆ ಉಪಮುಖ್ಯಮಂತ್ರಿಲಾಯನ ಡಿ.ಕೆ. ಶಿವಕುಮಾರ್ ಮೆಕಲ್ನ ಒಂಜಿ ಆಶೀರ್ವಾದಡ್ ಈ ಸರ್ತಿ ಅವಕಾಶನ ಎಂಕ್ ಕೊರ್ತೇರು. ನಿಕ್ಲ ಮಾತೆರ್ನಲ ಒಂಜಿ ಎಡ್ಡೆಪ್ಪುಡು ತುಳು ಅಕಾಡೆಮಿದ ಆಯ್ತಾ ಬೇಲೆನ್ ಏನೊಂಜಿ ಸೇವೆ ಪಂಡದು, ಏನೊಂಜಿ ಚಾಕರಿ ಪಂಡದು ಯಾನ್ ಮಂತೊಂದು ಬರ್ಪೆ ಪನ್ಪುನ ಒಂಜಿ ಭರವಸೆನ ಈ ಪೊರ್ತುಗು ನಿಕ್ಲೆ ಕೊರ್ಪೆ. ತುಳು ಅಕಾಡೆಮಿಗೆ ಭಾರಿ ಮಲ್ಲ ಒಂಜಿ ಪೆರ್ಮೆದ ಚರಿತ್ರೆ, ಒಂಜಿ ಪರಂಪರೆ ಉಂಡು. 1994 ಅಪಗದ ಮುಖ್ಯಮಂತ್ರಿಲಾಯನ ಬೊಕ್ಕ karnataka ಸರ್ಕಾರದ ಸುರುತ ಮುಖ್ಯಮಂತ್ರಿಲಾಯನ ಮಾನ್ಯ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿಯರು ಸ್ಥಾಪನೆ ಮಂತನಂಚಿತ್ತನ ತುಳು ಅಕಾಡೆಮಿಡ್ ಇನಿ ಕರಿನ 30 ವರ್ಷದಂಚ ತುಳು ಭಾಷೆ, ತುಳು ಸಂಸ್ಕೃತಿ, ಕಲೆ ಇಂದೆನ ಮಾತ ಬುಲೆಪಾವನ ನಿಟ್ಟಿಡ್ ಬಾರಿ ಮಲ್ಲ ಬೇಲೆ ನಡತದುಂಡು. ಐತ ಒಟ್ಟಿಗೆನೆ ಈ ಒಂಜಿ ಅಕಾಡೆಮಿದ ಪರಂಪರೆಯನ್ನು ತುಂಡ ಮಾನ್ಯ ಪ್ರೊಫೆಸರ್ ವಿವೇಕ ರೈಕುಲು ಐತ ಸುರುತ ಅಧ್ಯಕ್ಷರಾದ, ಐಡ್ದ್ ಬೊಕ್ಕ ಆ ಬಾಲಕೃಷ್ಣ ಶೆಟ್ಟಿ ಪೊಳ್ಳಳಿಯರು, ಬೊಕ್ಕ ಸೀತಾರಾಮ್ ಕುಲಾಲ್, ಅಂಚನೆ ಜಾನಕಿ ಬ್ರಹ್ಮಾವರ, ಪಾಲ್ತಾಡಿ ರಾಮಕೃಷ್ಣ ಆಚಾರ್, ಡಾಕ್ಟರ್ ವಾಮನಂದ ಅವರ, ಎ.ಸಿ. ಭಂಡಾರ್ಲು, ಬೊಕ್ಕ ಉಮನಾಥ ಕೋಟ್ಯಾನ್, ಜಾನಕಿ ಬ್ರಹ್ಮಾವರ, ದಯಾನಂದ ಕತ್ತಲ್ ಸಾರ್ ಇಂಚ ಮಾತಾ ಹಿರಿಯರು, ಗಣ್ಯರು, ವಿದ್ವಾಂಸರು ಈ ಒಂಜಿ ಅವಕಾಶ ಎಡ್ಡೆ ರೀತಿ ಬೇಲೆ ಮಂತೊಂದು ಬೈದನಾರು. ಯಾನ್ ಪತ್ರಿಕಾ ಮಾಧ್ಯಮ ತನ್ನ ಮಾಧ್ಯಮಡ್ ವೃತ್ತಿ ಮಂತೊಂದು ಬೈದನೆ. ತುಳು ಅಕಾಡೆಮಿಡ್ ಒಂಜಿ ಪತ್ರಕರ್ತೆ ಅಧ್ಯಕ್ಷೆಯಾದ ತನ್ನ ಗುರುಕಾರ್ಯಾದ ಕುಲ್ಲುನಂಚಿತ್ತನ ಸುರುತ ಅವಕಾಶ ಅಂದ್. ಈ ಒಂಜಿ ಪೊರ್ತುಡು ಯಾನ್ ತೂಯಿನಂಚಿತ್ತನ tulunadu ಅವು ನಿಖಲ್ ಮಾತ ತೂಯಿನ ತುಳುನಾಡು, ನಿಖಲ್ ಮಾತ ಅನುಭವದ ತುಳುನಾಡು. ಅವೆಂಚ ಪಂಡ ಬಾರಿ ಸೌಹಾರ್ದದ ಪರಂಪರೆ ಉಪ್ಪುನಂಚಿತ್ತನ ನಮ್ಮ ತುಳುನಾಡು. ನಮ್ಮ ಹಿರಿಯಕಲು, ನಮ್ಮ ದೈವದೇವರು ಅಲ್ಲ ಐನೇ ನಮಕ್ ಆಶೀರ್ವಾದ ಮಂತೊಂದು ಬೈದೇರು. ಇನ್ನಿತ್ತೆ ಎಂಕಲು ಇನ್ನಿತ್ತ ಅಧಿಕಾರ ಸ್ವೀಕಾರ ಅಂದ್ ಪನ್ಪುಜಿ, ಈ ಒಂಜಿ ಸೇವೆನ್, ತುಳುತ ಸೇವೆನ್ ಮನ್ಪೆರೆ ನಮ್ಮ ಮುಲ್ಪ ಐತೆ ಆ ಒಂಜಿ ಕಜ್ಜನ ಮನ್ಪೆರೆ ಸುರುಮನ್ಪುನ ಪೊರ್ತುಗು ಎಂಕಲ್ನೊಟ್ಟಿಗೆ ಬೇರೆ ಅಕಾಡೆಮಿದ ಅಧ್ಯಕ್ಷರಾಯನ ಉಮರ್ UH, ಅಂಚನೆ ಕೊಂಕಣಿ ಅಕಾಡೆಮಿದ ಅಧ್ಯಕ್ಷರಾಯನ ಸ್ಟ್ಯಾನಿ ಅಲ್ವಾರಿಸ್ ಬೆರ್ಲಾ ಒಟ್ಟೊಟ್ಟಿಗೆ ಇತ್ತೇರು. tulunada ಪರಂಪರೆನೇ ಅಂಚನೆ ದುಂಬುಡುದು ಇನಿ ಕಾಲ ಮುಟ್ಟಲ. ಐನ್ ಆ ಒಂಜಿ ಸೌಹಾರ್ದ ಪರಂಪರೆನ ಎಂಕಲ್ ನನ್ನ ದುಂಬುಗುಲ ಒಟ್ಟೊಟ್ಟಿಗೆನೆ ಎಂಕಲ್ ಪತೊಂದು ಪೋಪ. ತುಳು ಪಂಡ ತುಳುನಾಡು ಅವು ಅಕಲ್ ಬ್ಯಾರಿ ಉಪ್ಪು ಅತ್ತಂಡ ಕ್ರೈಸ್ತಿಯರುಪ್ಪು ಅತ್ತಂಡ GSP ಸಮುದಾಯದ ಅಕಲುಪ್ಪು ಏರೇ ಉಪ್ಪಡು ಅಕಲ್ ಅಕಲ್ನ ಇಲ್ಲಡ್ದು ಪಿದೈ ಬತ್ತದಾನಾಗ ಅಕಲ್ ಪಾತೆರ್ನಿ ತುಳುಟು. ಅಂಚಾಯಿನಡಾದ್ರ ಒಂದು ತುಳುನಾಡು ಬೊಕ್ಕ ಸೌಹಾರ್ದದ ನಾಡು. ಏನಿಡಿದ ಬೊಕ್ಕ ತುಳು ಅಕಾಡೆಮಿದ ಸೇವೆಗೆ ಎಂಕಲ್ ಮಾತೆರ್ಲ ಅನಿಯಾದ ಕುಲ್ಲುದುಲ್ಲ. ಸದಾ ನಿಕಲ್ ತುಳುಕು ಬೆನ್ಪುನಂಚಿತ್ತನ ಏತೋ ಬರಹಗಾರನಕುಲುಲ್ಲೆರ್, ಕಲಾವಿದರ್ನಕುಲುಲ್ಲೆರ್, ಸಂಘಟಕರ್ನಕುಲುಲ್ಲೆರ್. ತುಳು ಅಕಾಡೆಮಿದ ಈ ಒಂಜಿ ತುಳು ಭವನಗ್, ಕುಡ್ಲಡುಪ್ಪುನ ತುಳು ಭವನಗ್, ಅಂಚನೆ ತುಳು ಈ ಎಂಕಲ್ನ ಕಚೇರಿಗೆ ಒವ್ವೇ ಪೊರ್ತುಗುಲ ಬತ್ತದು ದಾದ ಮಾತ ಕಾರ್ಯಕ್ರಮ ಮನ್ಪೊಲಿ ಪನ್ಪುನ ಅತ್ತಂಡ ಇಂಚೆಂಚ ನಿಕಲ್ ನಿಕಲ್ನ ಊರುಡು ಈ ಒಂಜಿ ತುಳುನು ಒರಿಪಾವನ ಬೆಳೆಪಾವನ ಕಲೆ ಸಂಸ್ಕೃತಿಯನ್ನು ಒರಿಪಾವನ ಬಳಿಪಾವನ ನಿಟ್ಟಿಡು ದಾದ ಮಾತ ಮನ್ಪೊಲಿ ಪನ್ಪುನ ನಿಕಲ್ಡಲ ಸುಮಾರು ಆಶಯಲು ಉದ್ದೇಶಲು ಕನ ಉಂಡು. ಐನ್ ನಮ್ಮೊಟ್ಟಿಗೆ ಪಟ್ಟೊನ್ಲೆ ನಮ್ಮ ಮಾತೆರ್ಲ ಸೇರ್ದು ನೆಟ್ಟು ಅಧ್ಯಕ್ಷರು ಸದಸ್ಯರಂದತ್ತು ಸರ್ವೇರ್ಲ tulunada ಸರ್ವೇರ್ಲ ಅವು ಜನಪ್ರತಿನಿಧಿನ ಕ್ಲುಪ್ಪು ಅತ್ತಂಡ ಕಲಾವಿದರುಪ್ಪು ಅತ್ತಂಡ ಸಂಘಟಕರುಪ್ಪು ತನ್ನ ಜನಸಾಮಾನ್ಯರುಪ್ಪು ವಿದ್ವಾಂಸರುಪ್ಪು ಮಿಕ್ಕಲು ಮಾತೆರ್ಲ ಕೈ ಸೇರಿದು ಮಂತಂಡನೆ ನಮ್ಮ ನಮ್ಮ ಕನ ಬೊಕ್ಕ ನಮ್ಮ ಅಕಾಡೆಮಿದ ಮೂಲಕ ಅಕಾಡೆಮಿಕಲಾದ ಮನ್ಪೊಡಾಯಿನ ಕಾರ್ಯಕ್ರಮದಾದಂಡು ಐನ್ ಆ ಲೇಸದಾದಂಡು ಆ ಕಜ್ಜದಾದಂಡು ಐನ್ ಮಾತ ಮನ್ಪೆರೆ ಸಾಧ್ಯ ಉಂಡು. ನಿಕಲ್ನ ಮಾತೆರ್ನಲ ಸಹಕಾರ ಉಪ್ಪಡು.